Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಸಹ ಚೆನ್ನಾಗಿದ್ದೀನಿ. ದಿನಕ್ಕೊಂದು ಅಡಿಗೆಯಲ್ಲಿ ತುಂಬ ಗ್ಯಾಪ್ ಆಯಿತು, ಒಂದು ತಿಂಗಳು ಗ್ಯಾಪ್ ಆಗಿರ್ಬೋದು. ನಾನು ಇವತ್ತಿಂದ ವಾಪಸ್ ಮಾಡ್ತಾ ಇದ್ದೇನೆ. ಏನು ಮಾಡಲ್ಲ, ಎಡಿಟ್ ಮಾಡಲಿಕ್ಕೆ ಟೈಮ್ ಸಿಗಲ್ಲ, ಬ್ಯುಸಿ ಆಗ್ತದೆ. ಟೈಮ್ ಮಾಡಿಕೊಂಡ್ರೆ ಸಿಗುತ್ತೆ, ಆದರೆ ಎಂತ ಮಾಡೋದು, ಹೇಳಲಿಕ್ಕಾಗೋದಿಲ್ಲ. ಈಗ ನಾನು ದಿನಕ್ಕೊಂದು ಅಡಿಗೆಯಲ್ಲಿ ಕಾಬೂಲ್ ಕಡಲೆ ಉಸ್ಲಿ ಮಾಡ್ತಾ ಇದ್ದೇನೆ. ಈಗ ನಾನಿಲ್ಲಿ ಒನ್ ನೈಟ್ ಫುಲ್ ಕಾಬೂಲ್ ಕಡಲೆನ ನೆನೆಸಿಟ್ಕೊಂಡಿದ್ದೀನಿ. ಅದು ಚೆನ್ನಾಗಿ ನೆಂದಿದೆ, ಸ್ವಲ್ಪ ದಪ್ಪ ಬಂದಿದೆ ನೋಡಿ. ಈಗ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಒಂದು 5 ವಿಶಿಲ್ ತೊಗೊಳ್ತೇನೆ ನಾನು. ಅಂದರೆ ತುಂಬ ಸ್ಮೂತ್ ಆಗಲಿ ಅಂತೇಳಿ ನಾನು 5 ವಿಶಿಲ್ ತೊಗೊಳ್ತಾ ಇದ್ದೇನೆ. ನಿಮಗೆ ಬೇಡ, ಸ್ವಲ್ಪ ಗಟ್ಟಿ ಇರಲಿ ಅಂದರೆ ಪರವಾಗಿಲ್ಲ, ಒಂದು 3 ವಿಶಿಲ್ ತೊಗೊಳ್ಳಿ. ಈಗ ನಾನು ಅದನ್ನು, ಅದು ಬೆಂದಿದೆ. ಇವಾಗ ನಾನು ಅದಕ್ಕೆ ಒಗ್ಗರಣೆ ಹಾಕ್ತಾ ಇದ್ದೇನೆ. ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಮತ್ತು ಉದ್ದಿನ ಬೇಳೆ ಹಾಕಿ ಅದನ್ನು ಹಾಗೆ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಅದಾದ ತಕ್ಷಣ ಅದಕ್ಕೆ ಮೆಣಸನ್ನು ಹಾಕಿ, ಮೆಣಸು ಮತ್ತು ಈರುಳ್ಳಿಯನ್ನು ಹಾಕಿ ಹಾಗೆ ಫ್ರೈ ಮಾಡ್ಕೊಳ್ತಾ ಇದ್ದೇನೆ. ಇದೀಗೆ ಫ್ರೈ ಆಗ್ತಾ ಇರಬೇಕಾದ್ರೆ ಸ್ವಲ್ಪ ಅರಿಶಿಣ ಮತ್ತು ಇದು ಖಾರ ಇರಲ್ಲ, ಸ್ವಲ್ಪ ಮೆಣಸಿನ ಹುಡಿ ಸಹ ಹಾಕ್ಬೋದು. ನಾನು ಹಾಕ್ಕೊಳ್ತೇನೆ, ಸ್ವಲ್ಪ ಖಾರ ಇರಲಿ ಅಂತ ಹೇಳಿ. ನಾನಿಲ್ಲಿ ಉಪ್ಪು ಹಾಕ್ತಾ ಇಲ್ಲ, ಯಾಕಂದರೆ ನಾನು ಮೊದಲೇ ಕಾಬೂಲ್ ಕಡಲೆ ಬೇಯಿಸುವಾಗನೇ ಉಪ್ಪು ಹಾಕಿದ್ದೀನಿ. ಅದೇ ಸಾಕಾಗ್ತದೆ, ಇಲ್ಲ ಜಾಸ್ತಿ ಆಗ್ತದೆ ಉಪ್ಪು. ಅದೇ ಉಪ್ಪು ಸಾಕು. ಸಾಕೀಗ ಇದು ಫ್ರೈ ಆಗಿದ್ದು ಸಾಕು. ನಾನು ಇದಕ್ಕೀಗ ಕಡಲೆ ಬೇಯಿಸಿ ಇಟ್ಟಿದ್ದೀನಲ್ಲ ಕಡಲೆ, ಅದನ್ನು ಹಾಕ್ತಾ ಇದ್ದೇನೆ. ನಾನು ಅದಕ್ಕೆ ಸ್ವಲ್ಪ ನೀರು ಸಹ ಮಿಕ್ಸ್ ಮಾಡಿದೆ, ಅಂದರೆ ಬೇಯಿಸುವಾಗನೇ ನೀರಿತ್ತಲ್ವ, ಅದನ್ನೇ ಹಾಕ್ಕೊಂಡಿದ್ದೇನೆ. ಸ್ವಲ್ಪ ನೀರು ನೀರಿದ್ದರೆ ಚೆನ್ನಾಗಾಗುತ್ತೆ ಅಂತ ಹೇಳಿ ನಾನು ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕದೆ ಸಹ ಮಾಡ್ಬೋದು. ಈಗ ಅದಕ್ಕೆ ಸ್ವಲ್ಪ ತೆಂಗಿನ ತುರಿ ಹಾಕಿ ಚೆನ್ನಾಗಿ ಬಿಸಿ ಮಾಡಿಕೊಳ್ಳುವ. ಅದು ಹೇಗೂ ಬೆಂದಿರ್ತದೆ, ಸ್ವಲ್ಪ ಬಿಸಿ ಮಾಡಿದ್ರೆ ಬಿಸಿ ಬಿಸಿ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರ್ತದೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮೇಲೆ ಉದುರಿಸಿ ಒಂದು 5 ನಿಮಿಷ ಮುಚ್ಚಿಡಿ. ನೋಡಿ, ಈಗ ನಮ್ಮ ಕಾಬೂಲ್ ಕಡಲೆ ಉಸ್ಲಿ ರೆಡಿಯಾಗಿದೆ. ಲಾಸ್ಟಿಗೆ ಬೇಕಾದರೆ ಸ್ವಲ್ಪ ಹುಳಿ ಬೇಕು ಅಂದರೆ ಲಿಂಬೆಹಣ್ಣನ್ನು ಹಿಂಡ್ಕೊಳ್ಳಿ. ನೋಡಿ, ಇದು ನೀವು ಬೆಳಿಗ್ಗೆ ತಿಂಡಿಗೆ ಮಾಡ್ಬೋದು, ಸಂಜೆ ಸ್ನ್ಯಾಕ್ಸಿಗೂ ಮಾಡ್ಬೋದು. ತುಂಬ ಚೆನ್ನಾಗಾಗ್ತದೆ. ತುಂಬ ಮಾಡಲಿಕ್ಕೆ ಹೋಗ್ಬೇಡಿ, ಸ್ವಲ್ಪ ಮಾಡಿ, ತುಂಬ ಚೆನ್ನಾಗಾಗ್ತದೆ. ನೋಡಿ, ರೆಡಿಯಾಗಿದೆ. ನೀವು ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತ ಕಮೆಂಟ್ ಮಾಡಿ. Thank you.